ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು 14 ತಿಂಗಳು ಕಳೆದಿದೆ. ಜನರಿಗೆ ಉಚಿತ ಭಾಗ್ಯ ನೀಡೋ ಜೊತೆಗೆ ಉಚಿತವಾಗಿ ಹಣವನ್ನೂ ದೋಚುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಮೂಡ ಹಗರಣದ ಕುರಿತು ರಾಜ್ಯ ಸರ್ಕಾರದ ವಿರುದ್ಧ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್.ಆಶೋಕ್ ಹರಿಹಾಯ್ದಿದ್ದಾರೆ. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಮಾಡ್ತಾ ಇರುವ ಭ್ರಷ್ಟಾಚಾರದಲ್ಲಿ ಮುಖ್ಯಮಂತ್ರಿಗಳೇ ಮೊದಲು, ಆದರೂ ಜನರ ಮುಂದೆ ತಾವು ಸ್ವಚ್ಛ ಅಂತ ಹೇಳ್ತಾರೆ, ಇದು ಸರಿಯಲ್ಲ. ಮೈಸೂರಿನ ಮುಡಾದಲ್ಲಿ 14 ದೊಡ್ಡ ನಿವೇಶನಗಳನ್ನು ಕೊಂಡುಕೊಂಡಿದ್ದಾರೆ. ಲಿಂಗ ಹಾಗೂ ಲಿಂಗಮ್ಮ ಎಂಬುವವರ ಸ್ವಯಾರ್ಜಿತ ಆಸ್ತಿಯಾಗಿದ್ದು, 27 ಜನರಿಗೆ ಸೇರಿದ ಜಮೀನನ್ನ ಕೇವಲ ದೇವರಾಜು ಎಂಬ ಓರ್ವ ವ್ಯಕ್ತಿಯ ಸಹಿಯನ್ನ ಪಡೆದುಕೊಂಡಿದ್ದಾರೆ ಅಂತ ಮುಡಾದಲ್ಲಿ ನಿವೇಶನ ಪಡೆದಿರುವ ಕುರಿತು ದಾಖಲೆ ಸಮೇತ ವಿವರಣೆ ನೀಡಿದರು.
ಕಾಂಗ್ರೆಸ್ ಸರ್ಕಾರ ಬಂದು 14 ತಿಂಗಳಾಗಿದೆ. ಜನಕ್ಕೆ ಭರವಸೆ ಇತ್ತು, ಏನೋ ಇವರು ಫ್ರೀ ಕೊಡ್ತಾರೆ ಅಂಥೇಳಿ ಜನ ಇವ್ರಿಗೆ ಮತ ಕೊಟ್ಟರು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವರು ಫ್ರೀಯಾಗಿ ದುಡ್ಡು ಹೊಡೆಯುವಂಥದ್ದಕ್ಕೆ ಸ್ಕೀಮ್ಗಳನ್ನು ಹಾಕ್ಬಿಟ್ರು. ಸಿದ್ದರಾಮಯ್ಯನವರು ಮೊನ್ನೆ ಭಾಳ ದುಃಖದಿಂದ ಪತ್ರಿಕಾ ಸಂದರ್ಶನದಲ್ಲಿ ಹೇಳಿದ್ದಾರೆ, ನಾನು ಕ್ಲೀನ್ ಅಂತ, ನನ್ನ 40 ವರ್ಷದ ರಾಜಕಾರಣದಲ್ಲಿ ನಾನು ಕ್ಲೀನ್ ಅಂತ ಹೇಳಿದ್ದಾರೆ. ಈಗ ಕ್ಲೀನಾಗಿ 14 ಸೈಟನ್ನು ನುಂಗಿದ್ದೀರಲ್ಲ, ನೀವು ಯಾವ ಸೀಮೆಯ ಕ್ಲೀನು? ಹಿಂದೆ ರೀಡು ಅದು ಸುಮಾರು 4-5 ಸಾವಿರ ಕೋಟಿ ಹಗರಣ. ಹಗರಣದಲ್ಲಿ ನೀವೇ ನಂಬರ್ 1. ಆವಾಗ ಕೆಂಪಣ್ಣ ಆಯೋಗ ಮಾಡಿದ್ರಿ. 6 ತಿಂಗಳು ಕೆಂಪಣ್ಣ ಆಯೋಗಕ್ಕೆ 6 ತಿಂಗಳು, 6 ತಿಂಗಳೊಳಗಡೆ ವರದಿ ಕೊಡ್ತಾರೆ, ಆ ವರದಿ ಪ್ರಕಾರ ಕ್ರಮ ಅಂತ ಹೇಳಿದ್ರಿ. 6 ತಿಂಗಳಾಯಿತು, 6 ವರ್ಷ ಆಯಿತು, ಇನ್ನು 60 ವರ್ಷ ಆಗೋದಕ್ಕೆ ಕಾಯಬೇಕಷ್ಟೇ ನಾವು. ಕೆಂಪಣ್ಣ ವರದಿಯಲ್ಲಿ ಏನು ರಿಪೋರ್ಟು ಕೊಡಬೇಕು ಅದು ಕೊಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಬಂದಿಲ್ಲ. ಈಗ ನೀವು ಅದೇ ಟ್ರಿಕ್ಸನ್ನು, ನಾನು ಕ್ಲೀನ್ ಅಂತ ಹೇಳಿದ್ರಲ್ಲ, ಅದೇ ಸೇಮ್ ಟ್ರಿಕ್ಸನ್ನು ಈಗ ದೇಸಾಯಿ ಆಯೋಗ ಮಾಡಿದ್ದೀರ. ಸಿದ್ದರಾಮಯ್ಯನವ್ರು ಮೊದಲೇ ಹೇಳ್ಬಿಡ್ಬೇಕು, ಇದಕ್ಕೆ ಎಷ್ಟು ತಿಂಗಳು ಕೊಡ್ತೀರಾ? ಈ ಮೂಡಾದಲ್ಲಿ ನೀವು 14 ಜಮೀನನ್ನು, 14 ಸೈಟ್ಗಳನ್ನು, ದೊಡ್ಡ ದೊಡ್ಡ ಸೈಟು, ಸಣ್ಣ ಸಣ್ಣ ಸೈಟಲ್ಲ, ದೊಡ್ಡ ದೊಡ್ಡ 50, 60, 50, 80 ಎಲ್ಲ ತಗೊಂಡಿದ್ದಾರೆ. ಸಣ್ಣ ಸಣ್ಣದು ಕಾಣ್ಬೋದು ನಿಮಗೆ. ಈ ಸೈಟನ್ನು ನೀವು ತಗೊಂಡ್ರಲ್ಲ, ಇದು ಯಾರ್ದು? ಇದು ನಿಂಗ ಅನ್ನೋರ್ಗೆ ಸೇರಿದಂಥ ಜಮೀನು. ಡೇಟ್ ಕೊಡಪ್ಪ, ಅದು ಇದು ಕಾರ್ಡ್ ಇತ್ತಲ್ಲ, ನಿಂಗ ಅನ್ನೋರಿಗೆ ಜಮೀನದು. ಅವ್ರಿಗೆ 35ರಲ್ಲಿ ಆಗಿದೆ ನಿಂಗ ಅನ್ನೋರಿಗೆ. ಆ ಮನುಷ್ಯ 1990ರಲ್ಲಿ ನಿಧನ ಆಗೋತಾರೆ. 1990ರಲ್ಲಿ ನಿಧನ ಆಗೋತಾರೆ. ಅಲ್ಲ ಸಾರಿ, ನಿಂಗ ಜವರ 28 ವರ್ಷದಿಂದ ಪೌತಿ ಹಾಕಿದ್ದಾರೆ. ಅವ್ರ ಹೆಂಡ್ತಿ ನಿಂಗಮ್ಮ ಅನ್ನೋರು 1990ರಲ್ಲಿ ನಿಧನ ಆಗ್ತಾರೆ. 28 ವರ್ಷ ಆಗಿದೆ ಸತ್ತವರು. ನಿಂಗ ಬಿನ್ ಜವರ 36, 1936ನೇ ಇಸ್ವಿ. ಅವರು 1 ರೂಪಾಯಿಗೆ ತಗೊಂಡಿರ್ತಾರೆ. 1 ರೂಪಾಯಿಗೆ, 3 ರೂಪಾಯಿ ಅಂತ ಕೆಲವರು ಹೇಳ್ತಾರೆ. ಕೊನೆಗೆ 1 ರೂಪಾಯಿ ಪೇಮೆಂಟ್ ಆಗಿ 1 ರೂಪಾಯಿಗೆ ಹರಾಜಲ್ಲಿ ತಗೊಂಡಿರ್ತಾರೆ. ಅದು ನಿಂಗಾ ಬಿನ್ ಜವರ ಅವರು 28 ವರ್ಷದಿಂದ ಸತ್ತಿದ್ದಾರೆ. ಅದಾದಮೇಲೆ ಅವ್ರ ಪತ್ನಿ ನಿಂಗಮ್ಮ ಅನ್ನೋರು 1990ರಲ್ಲಿ ನಿಧನ ಆಗಿರ್ತಾರೆ. ನೀವೆಲ್ಲ ಮಾಧ್ಯಮದ ನನ್ನ ಆತ್ಮೀಯ ಸ್ನೇಹಿತರು, ನಿಂಗಂಗೆ ಸ್ವಯಾರ್ಜಿತ ಇದು. ಯಾರು ನಿಂಗ ಇದ್ರೋ ಅವರು ಮತ್ತು ನಿಂಗಮ್ಮ ಇವರಿಗೆ ಸ್ವಯಾರ್ಜಿತ ಆಸ್ತಿ ಇದು. ಅದಾದಮೇಲೆ ಅವ್ರ ಮಕ್ಕಳಿಗೆ ಇದು ಪಿತಾರ್ಜಿತ ಆಸ್ತಿ ಆಗೋತತೆ. ಅವರೇನು ವಿಲ್ ಮಾಡಿಲ್ಲ, ಅದು ಕೊಡ್ತೀನಿ ಆಮೇಲೆ. 3 ಎಕರೆ 16 ಗುಂಟೆ ಎಲ್ಲರಿಗೂ ಗೊತ್ತಿರೋದಲ್ಲ, 3 ಎಕರೆ 16 ಗುಂಟೆ. ನಾನು ಹೇಳ್ತೀನಿ, ಸಿದ್ದರಾಮಯ್ಯನವ್ರು ಎಲ್ಲಿ ಕೆಸರಲ್ಲಿ ಕಚಡದಲ್ಲಿ ಅಲ್ಲಿ ಕಾಲಿಟ್ರು ಅಂತ ಫಸ್ಟ್ ಸ್ಟೆಪ್ ಇದೆ. ದೇವರಾಜು ಅನ್ನೋರ್ ಕೈಲಿ ರಿಜಿಸ್ಟರ್ ಮಾಡ್ಕೊಂತೀರ ನೀವು. ದಾಖಲೆ ನೋಡಿ ಇಲ್ಲಿ, ವಂಶವೃಕ್ಷ, ಇದು ವಂಶವೃಕ್ಷ. ನಾನೆಲ್ಲ ದಾಖಲೆಗಳು ಬೇರೆ ಬೇರೆ ರಿಜಿಸ್ಟ್ರೇಷನ್, ಅವ್ರ ಫ್ಯಾಮಿಲಿದು ಏನೇನು ರಿಜಿಸ್ಟ್ರೇಷನ್ ಆಗಿದೆ ಅದೆಲ್ಲ ತೆಗೆದು ಅದರಲ್ಲಿ ಅವರ ಹಕ್ಕುದಾರರನ್ನು ಹುಡುಕಿದ್ದೀನಿ ನಾನು. ಕೊಡ್ತೀನಿ ನಾನು ನಿಮ್ಗೆ ಬೇಕಾದರೆ. ಇಷ್ಟು 27 ಜನ ಇದ್ದಾರೆ, 27 ಜನ. ಹೌದು, ನಿಂಗಾ ಬಿನ್ ಜವರನ್ಗೆ ಮೈಲಾರಯ್ಯ 3 ಜನ ಮಕ್ಕಳು, ಮೈಲಾರಯ್ಯ, ಮಲ್ಲಯ್ಯ, ದೇವರಾಜು. ಈ 3 ಜನ, 3 ಜನಕ್ಕೆ 27 ಜನ ಇದ್ದಾರೆ ಇವತ್ತಿಗೆ ಹಕ್ಕುದಾರರು. ನಾನು ಸಿದ್ದರಾಮಯ್ಯನವ್ರನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ, ನೀವು ದೇವರಾಜು ಒಬ್ಬನ ಕೈಲೇನೆ ಹೆಂಗೆ ಸೈನ್ ಹಾಕ್ಸ್ಕೊಂಡ್ರಿ?
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ಅಶ್ವಥ್ ನಾರಾಯಣ್, ಛಲವಾದಿ ನಾರಾಯಣ ಸ್ವಾಮಿ, ಅರವಿಂದ್ ಬೆಲ್ಲದ್, ರಮೇಶ್ ಗೌಡ, ಶಾಸಕ ಕೆ ಗೋಪಾಲಯ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.